ಸಾನ್ನಿಧ್ಯಾಳ ಹೊಸ ಪಯಣ ಅರಸ್ ಮ್ಯಾನ್ಷನ್ನಲ್ಲಿ. ರಾತ್ರಿ ಎಷ್ಟೇ ಹೊತ್ತಾದ್ರೂ ನಿದ್ರೆ ಬರಲಿಲ್ಲ ಅವಳಿಗೆ. ಆ ಕಡೆ ಈ ಕಡೆ ಹೊರಳಾಡಿದ್ರು ಅವಳಿಗೆ ನಿದ್ರೆ ಬರ್ತಾ ಇಲ್ಲ. ಮೆತ್ತನೆಯ ಮಂಚ, ಫ್ಯಾನ್ ಎಲ್ಲ ಇದ್ರೂ ನಿದ್ರೆ ಅವಳ ಹತ್ರ ಬರೋಕೆ ಮುಷ್ಕರ ಹೂಡ್ದಂತಿದೆ. ರೂಮಿನ ಸುತ್ತ ಸುತ್ತಿದ್ರೂ ನಿದ್ರೆ ಅಂತೂ ಬರ್ಲಿಲ್ಲ. ಏನ್ ಮಾಡ್ಲಿ, ಮಕ್ಳು ಮಲಗಿದಾರೋ ಇಲ್ವೋ ನೋಡೋಣ ಅಂತ ನಿಧಾನವಾಗಿ ಬಾಗ್ಲು ತೆರೆದು ಮಕ್ಳು ಇದ್ದ ರೂಮಿಗೆ ಬರ್ತಾಳೆ ಸಾನ್ನಿಧ್ಯ. ಎಲ್ಲ ಮಕ್ಳು ಆರಾಮಾಗಿ ಚಾಪೆ ಮೇಲೆ ಮಲಗಿದ್ದಾರೆ. ನಿಧಾನಕ್ಕೆ ರೂಮಿನೊಳಗಡೆ ಹೋದ ಸಾನ್ನಿಧ್ಯ ಚೋಟು ಮತ್ತೆ ಮಿನ್ನಿ ಮಧ್ಯೆ ಜಾಗ ಮಾಡ್ಕೊಂಡು ಅಲ್ಲೇ ಮಲಗ್ಬಿಡ್ತಾಳೆ. ಆ ರೂಮ್ನಲ್ಲಿ ಬಾರದ ನಿದ್ರೆ ಮಕ್ಕಳ ಮಧ್ಯೆ ಚಾಪೆ ಮೇಲೆ ಮಲಗಿದ ಸ್ವಲ್ಪ ಹೊತ್ತಿಗೆಲ್ಲ ನಿದ್ರಾದೇವಿಯ ಮಡಿಲಲ್ಲಿ ನೆಮ್ಮದಿಯ ನಿದ್ರೆಗೆ ಜಾರಿದ್ಲು ಸಾನ್ನಿಧ್ಯ. ಸಾನ್ನಿಧ್ಯ ಬೆಳಗ್ಗೆಯೇ ಗಲಾಟೆಯ ಗಾಬರಿಯ ಮಾತುಗಳನ್ನ ಕೇಳಿ ನಿಧಾನವಾಗಿ ಅರ್ಧ ನಿದ್ದೆಯಲ್ಲಿ ಕಣ್ಣು ತೆರೆದವಳಿಗೆ ತಾನು ಎಲ್ಲಿದ್ದೀನಿ ಅನ್ನೋದೇ ಅರಿವಿಲ್ಲ. ಲೋ ಚಿಂಟು, ಯಾರ್ ನೋಡ್ರೋ ಬೆಳಗ್ಗೆನೆ ಬಂದು ಇಲ್ಲಿ ನಲ್ಲಿ ನೀರಿಗೆ ಜಗಳ ಆಡ್ಕೊಂಡು ಕಿರ್ಚಾಡ್ತಿದ್ದಾರೆ. ಹೋಗೋ, ಹೋಗಿ ಅವ್ರಿಗೆ ಹೇಳು, ರಾಣಿ ನಿದ್ದೆ ಮಾಡ್ತಿದ್ದಾಳೆ, ಅವಳ ನಿದ್ದೆ ಹಾಳ್ ಮಾಡಿದ್ರೆ ನಿಮ್ ಗ್ರಹಚಾರ ಬಿಡಿಸ್ತಾಳೆ ಅಂತ ಹೇಳು. ಹಾಗೆ ಸೈಲೆಂಟ್ ಆಗಿ ನೀರ್ ಹಿಡ್ಕೊಂಡು ಹೋಗ್ತಾ ಇರೋಕೆ ಹೇಳು, ಇಲ್ಲ ಅಂದ್ರೆ ಗೊತ್ತಲ್ಲ ಅಂತ ಹೇಳಿ ಮತ್ತೆ ಬೆಡ್ಶೀಟ್ ಹೊದ್ದು ಮಲಗ್ತಾಳೆ. ಆಗ ಅಕ್ಕೋ ಎದ್ದೇಳು, ನೀನು ಎಲ್ಲಿದ್ಯಾ ನೋಡು, ನಿನ್ ಮೇಲೆ ರೂಮಲ್ಲಿ ಇದ್ದೆ, ಇಲ್ಲಿಗೆ ಯಾವಾಗ ಬಂದೆ, ನೀನು ಕಾಣ್ತಾ ಇಲ್ಲ ಅಂತ ಎಲ್ರೂ ಗಾಬರಿಯಿಂದ ಮನೆಯೆಲ್ಲ ಹುಡುಕ್ತಿದ್ದಾರೆ. ನೀನ್ ನೋಡಿದ್ರೆ ಇಲ್ಲಿ ಮಲಗಿದ್ಯಾ, ಎದ್ದು ಆಚೆಗೆ ಹೋಗಿ ನೋಡಕ್ಕೋ ಅಂತ ಹೇಳ್ತಾ ಇದ್ರೆ ಗಾಬರಿಯಿಂದ ಎದ್ದ ಸಾನ್ನಿಧ್ಯ, ಅಯ್ಯೋ ನಾನಿನ್ನೂ ಕಾಲೋನಿಯಲ್ಲಿ ಇದ್ದೀನಿ ಅಂತ ಅನ್ಕೊಂಡೆ, ಇರು ಬಂದೆ ಅಂತ ನಿಧಾನವಾಗಿ ಬಾಗ್ಲು ತೆರೆದು ಆಚೆಗೆ ಹೋಗ್ತಾಳೆ. ಆಗ ಧಾತ್ರಿ ಸಾನ್ನಿಧ್ಯ ಕಡೆ ನೋಡಿ, ಸಾನ್ನಿಧ್ಯ ನೀನು ಇಲ್ಲೇ ಇದೆಯಾ? ನಾನು ಮೇಲೆ ರೂಮ್ ಎಲ್ಲ ನೋಡ್ಕೊಂಡು ಬಂದೆ, ಗಾಬರಿ ಆಯ್ತು, ಹೊಸ ಜಾಗ ಎಲ್ ಹೋದೆ ಅಂತ ಅಂತ ಹೇಳ್ತಾಳೆ ಧಾತ್ರಿ. ಆಗ ಸಾನ್ನಿಧ್ಯ, ಸಾರಿ ಎಲ್ರಿಗೂ, ನನ್ನಿಂದ ನಿಮ್ಗೆಲ್ಲ ತೊಂದರೆ ಆಯ್ತು. ಅದು ಇಷ್ಟು ದಿನ ಮಕ್ಳ ಜೊತೆ ಮಲಗಿ ರೂಢಿಯಾಗಿತ್ತು, ನಾನೊಬ್ಳೆ ಅಷ್ಟು ದೊಡ್ಡ ರೂಮಲ್ಲಿ ಮಲಗೋದಕ್ಕೆ ಭಯ ಆಯ್ತು, ಅದಕ್ಕೆ ಕೆಳಗಡೆ ಮಕ್ಳ ಜೊತೆ ಮಲಗ್ದೆ ಅಂತ ಅಂಜಿಕೆಯಲ್ಲೇ ಹೇಳ್ತಾಳೆ ಸಾನ್ನಿಧ್ಯ. ಆಗ ಓ ಅಷ್ಟೇನಾ, ಅದಕ್ಕೆ ಯಾಕಮ್ಮ ಇಷ್ಟೊಂದು ಅಂಜಿಕೆ, ಏನು ತೊಂದರೆ ಇಲ್ಲ ಬಿಡು, ನೀನು ಈ ಮನೆ ಮಗಳು, ಆರಾಮಾಗಿ ಇರು, ಹೋಗಮ್ಮ, ಹೋಗಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಾ, ಎಲ್ರು ತಿಂಡಿ ಮಾಡೋಣ ಅಂತ ಹೇಳಿ ಕಳಿಸ್ತಾರೆ. ಸರಿ ಅಂತ ಸಾನ್ನಿಧ್ಯ ಕೂಡ ಮಕ್ಕಳ ರೂಮ್ಗೆ ಹೋಗಿ ಚಿಂಟು, ಬಂಟಿ, ಪಿಂಟುಗೆ ಗಲಾಟೆ ಮಾಡದಂತೆ ನೀವು ಮೂರು ಜನ ನೀಟಾಗಿ ಸ್ನಾನ ಮಾಡಿ ರೆಡಿಯಾಗಿ, ಚೋಟು ಮಿನ್ನಿ ಬನ್ನಿ, ನಾನು ನಿಮ್ಗೆ ಸ್ನಾನ ಮಾಡಿಸಿ ನಾನು ಕೂಡ ಸ್ನಾನ ಮಾಡ್ತೀನಿ ಅಂತ ಅವ್ರ ಮೂರು ಜನ ಮೇಲಿನ ರೂಮ್ಗೆ ಹೋಗಿ ಸ್ನಾನ ಮಾಡಿ ಕೆಳಗಡೆಗೆ ಬರ್ತಾರೆ. ಅಷ್ಟರಲ್ಲಿ ಚಿಂಟು, ಬಂಟಿ, ಪಿಂಟು ಕೂಡ, ಮನೆಯವರು ಕೂಡ, ಎಲ್ರೂ ಕೂಡ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. 12 ಜನ ಕುಳಿತು ಊಟ ಮಾಡುವಂತಹ ದೊಡ್ಡ ಟೇಬಲ್. ಬೆಳಗ್ಗೆ ತಿಂಡಿಗೆ ಇಡ್ಲಿ, ದೋಸೆ, ಪೂರಿ, ಬಿಸಿಬೇಳೆಬಾತ್, ನಾಲ್ಕೈದು ತರ ತಿಂಡಿ ಇದೆ. ಎಲ್ಲವನ್ನ ಬೆರಗುಗಣ್ಣಿನಿಂದ ನೋಡ್ತಿದ್ದಾಳೆ ಸಾನ್ನಿಧ್ಯ ಮತ್ತೆ ಅವಳ ಗ್ಯಾಂಗ್. ಅಬ್ಬಾ, ಇಷ್ಟೊಂದು ತಿಂಡಿಗಳು ಅಂತ ಯೋಚನೆಯಲ್ಲೇ ನಿಂತಿರುವಾಗ ಶ್ಯಾಮ್ ಸುಂದರ್, ಸಾನ್ನಿಧ್ಯ ಕೂತ್ಕೋಮ, ಸಂಕೋಚ ಪಟ್ಕೋಬೇಡ, ಹೊಟ್ಟೆ ತುಂಬಾ ಊಟ ಮಾಡು, ಇದು ನಿನ್ನ ಮನೆ ಅಂತ ತಿಳ್ಕೊ ಅಂತ ಹೇಳ್ತಾರೆ ಶ್ಯಾಮ್ ಸುಂದರ್. ಆಗ ಸರಿ ಅಂತ ತಲೆ ಆಡ್ಸಿ ಅಂಜಿಕೆಯಲ್ಲೇ ಕೂರ್ತಾಳೆ ಸಾನ್ನಿಧ್ಯ. ಆಗ ಶ್ಯಾಮ್ ಸುಂದರ್, ಅಮ್ಮ, ಸರು, ರಾಮ್, ಸುರೇಖಾ, ನೀವೆಲ್ಲ ಆಮೇಲೆ ನನ್ನ ಆಫೀಸ್ ರೂಮ್ಗೆ ಬನ್ನಿ, ನಿಮ್ ಜೊತೆ ತುಂಬಾ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಹೇಳ್ತಾರೆ. ಸರಿ ಅಂತ ಒಪ್ಕೊಂಡು ಸರಿತಾ, ಸುರೇಖಾ ಎಲ್ರಿಗೂ ಟಿಫನ್ ಬಡಿಸ್ತಾರೆ. ಸಾನ್ನಿಧ್ಯ ಮತ್ತೆ ಅವಳ ಗ್ಯಾಂಗ್ ಇಷ್ಟು ಚೆನ್ನಾಗಿರೋ, ಇಷ್ಟೊಂದು ವೆರೈಟೀಸ್ ಇರೋ ಊಟನ ಫಸ್ಟ್ ಟೈಮ್ ತಿಂತಾ ಇರೋದು. ಅಜ್ಜಿ ಹೋಟೆಲ್ನಲ್ಲಿ ಇಡ್ಲಿ, ಚಿತ್ರಾನ್ನ, ಅನ್ನ ಸಾಂಬಾರು ಅಷ್ಟೇ. ಯಾವತ್ತಾದ್ರೂ ಜಾಸ್ತಿ ಕಾಸು ಸಿಕ್ತಾಗ ಸ್ವಲ್ಪ ಚೆನ್ನಾಗಿರೋ ಹೋಟೆಲ್ನಲ್ಲಿ ಊಟ. ಅವಳ ಸಂಕೋಚ ದೂರ ಮಾಡಿದ್ದು ಧಾತ್ರಿ ಮತ್ತೆ ಅನಿಕೇತ್. ನಗ್ತಾ ತಮಾಷೆಯ ಮಾತುಗಳನ್ನ ಆಡಿ ಎಲ್ಲರನ್ನ ತನ್ನ ಮಾತಿನಿಂದ ತಮಾಷೆ ಮಾಡ್ತಾ ಇದ್ದಾರೆ. ಸಾನ್ನಿಧ್ಯನ ಕೂಡ ತಮಾಷೆಗೆಳಿತಾ ಅವಳ ಸಂಕೋಚ ದೂರ ಮಾಡಿದ್ಲು ಧಾತ್ರಿ. ಇನ್ನು ಸುಶಾಂತ್ ಅಂತೂ ಸಾನ್ನಿಧ್ಯಾಳನ್ನೇ ನೋಡ್ಕೊಂಡೆ ತಿಂಡಿ ತಿಂತಾ ಇದ್ದಾನೆ. ಇದನ್ನೆಲ್ಲ ಓರೆಗಣ್ಣಿನಲ್ಲೇ ಧಾತ್ರಿ ನೋಡಿದ್ಲು. ಕಾಲೆಳೆಯೋದಕ್ಕೆ ಒಂದು ಟಾಪಿಕ್ ಸಿಕ್ತು ಅಲ್ವಾ, ಅದಕ್ಕೆ ಇವತ್ತೇ ಸಾನ್ನಿಧ್ಯ ಮತ್ತೆ ಗ್ಯಾಂಗ್ ಇಷ್ಟು ರುಚಿಯಾದ ಊಟ ಮಾಡಿದ್ದು. ಸಂಕೋಚದಿಂದಲೇ ಹೊಟ್ಟೆ ತುಂಬಾ ಟಿಫಿನ್ ಮಾಡ್ತಾರೆ ಎಲ್ರು. ಎಲ್ರದು ತಿಂಡಿ ಆದ ಬಳಿಕ ಶ್ಯಾಮ್ ಸುಂದರ್, ಸಾನು, ನಾನು ನಿನ್ ಜೊತೆ ಕೂಡ ಮಾತಾಡ್ಬೇಕು, ಸಂಜೆ ನನ್ನ ಆಫೀಸ್ ರೂಮ್ಗೆ ಬಾ ಅಂತ ಹೇಳ್ತಾರೆ. ಸರಿ ಅಂಕಲ್ ಅಂತ ಹೇಳಿ ಸಾನ್ನಿಧ್ಯ ಮಕ್ಕಳು ಮತ್ತೆ ಧಾತ್ರಿ ಜೊತೆ ಆಚೆ ಗಾರ್ಡನ್ಗೆ ಹೋಗ್ತಾಳೆ. ಇತ್ತ ಮನೆಯ ದೊಡ್ಡವರೆಲ್ಲ ಶ್ಯಾಮ್ ಸುಂದರ್ ಅವರ ಆಫೀಸ್ ರೂಮ್ನಲ್ಲಿ ಕುಳಿತಿದ್ದಾರೆ. ಶ್ಯಾಮ್ ಸುಂದರ್ ಹೇಗೆ ವಿಷಯ ಹೇಳೋದು ಅನ್ನೋ ಯೋಚನೆಯಲ್ಲೇ ಇರುವಾಗ ಶ್ಯಾಮ್, ಏನೋ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಹೇಳಿ ಸುಮ್ಮನೆ ಇದೆಯಾ, ಏನು ವಿಷಯ ಶ್ಯಾಮ್ ಅಂತ ಸುಲೋಚನಾ ಕೇಳ್ತಾರೆ. ಆಗ ಶ್ಯಾಮ್ ಸುಂದರ್, ಅಮ್ಮ, ಅದು 21 ವರ್ಷದ ಹಿಂದೆ ನಮ್ಮ ಮನೆಯಲ್ಲಿ ಮಗು ಹುಟ್ಟಿತ್ತಲ್ಲ, ಆ ಮಗು ಬೇರೆ ಯಾರು ಅಲ್ಲ ಅಮ್ಮ, ನಮ್ಮ ಸಾನ್ನಿಧ್ಯನೇ, ಅವಳೇ ನಮ್ಮನೆ ಮೊಮ್ಮಗಳು ಅಂತ ಹೇಳ್ತಾರೆ ಶ್ಯಾಮ್ ಸುಂದರ್. ಆಗ ಸುಲೋಚನಾ, ಏನ್ ಹೇಳ್ತಾ ಇದೀಯ ಶ್ಯಾಮ್, ಅಂದ್ರೆ ಸಾನು ಪುಟ್ಟಿ ನಮ್ಮ ಸುಮತಿ ಮಗ್ಳ? ಆದ್ರೆ ಅವತ್ತು ನಿನ್ನ ಅಪ್ಪ ಆ ಅನಿಷ್ಟಾನ ದೂರ ಎಲ್ಲಾದ್ರೂ ಬಿಸಾಕು ಅಂತ ಹೇಳಿದ್ರು ಅಲ್ವಾ, ಮತ್ತೆ ಇದ್ ಹೇಗ್ ಸಾಧ್ಯ ಅಂತ ಕೇಳ್ತಾರೆ. ಆಗ ಶ್ಯಾಮ್ ಸುಂದರ್, ಹ್ಞೂ ಅಮ್ಮ, ಅಪ್ಪ ಹೇಳಿದ್ರು ಅಂತ ನಾನು ಕೂಡ ತಗೊಂಡು ಹೊರಟೆ. ಆದ್ರೆ ನನ್ನ ಆಪ್ತ ಗೆಳೆಯನಿಗೆ ಕೊಟ್ಟ ಮಾತು ಅಷ್ಟು ಮುದ್ದಾಗಿ ಬೆಣ್ಣೆ ಮುದ್ದೆಯಂತೆ ಚಂದಿರನಂತೆ ಹೊಳಿತಾ ಇದ್ದ ಆ ಮಗುನ ನೋಡಿ ಎಲ್ಲೋ ಎಸೆಯೋದಕ್ಕೆ ಮನ್ಸು ಬರ್ಲಿಲ್ಲ. ಅದಕ್ಕೆ ಆ ಮಗುನ ಕರ್ಕೊಂಡು ಬೆಂಗಳೂರಿನಲ್ಲಿ ನನ್ಗೆ ಪರಿಚಯವಿದ್ದ ಸುನಂದಮ್ಮ ಅನ್ನೋರ್ ಹತ್ರ ಬಿಟ್ಟು ಬೆಳೆಸ್ತಾ ಇದ್ದೆ. ಅದಕ್ಕೆ ಮತ್ತೆ ವಾಪಸ್ ಬಂದಿದ್ದು. ತಡವಾಗಿ ಬೆಳಗಿನ ಜಾವ ಅಪ್ಪ ಹತ್ರ ಕಾರು ಕೆಟ್ಟೋಗಿತ್ತು ಅಂತ ಸುಳ್ಳು ಹೇಳಿದ್ದು. ಪ್ರತಿ ತಿಂಗಳು ಒಮ್ಮೊಮ್ಮೆ 15 ದಿನ ವಾರಕ್ಕೊಮ್ಮೆ ಹೋಗಿ ನೋಡ್ಕೊಂಡು ಬರ್ತಾ ಇದ್ದೆ. ಆದ್ರೆ ದುರಾದೃಷ್ಟ, ಅಪ್ಪ ಸತ್ತಾಗ 2 ತಿಂಗಳು ನಾನು ಬೆಂಗಳೂರಿಗೆ ಹೋಗೋಕೆ ಆಗ್ಲಿಲ್ಲ. ಆಗ ಸುನಂದಮ್ಮಗೆ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರು. ಅದೇ ಟೈಮ್ಗೆ ಸರಿಯಾಗಿ ಸರ್ಕಾರದವರು ಅಲ್ಲಿರೋ ಜನರನ್ನೆಲ್ಲ ಖಾಲಿ ಮಾಡಿಸಿದ್ರು. 2 ತಿಂಗಳ ನಂತರ ನಾನು ಹೋಗೋ ಅಷ್ಟರಲ್ಲಿ ಇಷ್ಟೆಲ್ಲ ಆಗಿ ಹೋಗಿತ್ತು. ಅಲ್ಲೇ ಇದ್ದವ್ರ ಹತ್ರ ವಿಚಾರಿಸಿದಾಗ ತಿಳಿದಿದ್ದು ಸುನಂದಮ್ಮ ಇಲ್ಲ, ಅವರು ತೀರ್ ಹೋಗಿದ್ದಾರೆ. ಮತ್ತೆ ಅಲ್ಲಿದ್ದವ್ರನ್ನೆಲ್ಲ ಖಾಲಿ ಮಾಡಿಸಿದ್ರು. ಆದ್ರೆ ಅವರೆಲ್ಲ ಎಲ್ ಹೋದ್ರು ಅಂತ ತಿಳಿಲಿಲ್ಲ. ಅವಳಿಗಾಗಿ ಹುಡುಕ್ತೆ ಇರೋ ಜಾಗ ಇಲ್ಲ ಅಮ್ಮ. ಅವತ್ತಿನಿಂದ ಎಷ್ಟು ಚಡಪಡಿಸಿದ್ದೀನಿ, ಕೊರ್ಗಿದ್ದೀನಿ, ನನ್ನ ಸ್ನೇಹಿತನಿಗೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕೆ ಆಗ್ಲಿಲ್ಲ ಅಂತ. ಅದೇ ಮಗುವಿನ ಶಾಪವೋ ಅಥವಾ ಗೆಳೆಯನಿಗೆ ಆದ ಅನ್ಯಾಯಕ್ಕೋ ಏನೋ ಸುಮತಿಗೆ ಮತ್ತೆ ಮಕ್ಕಳೇ ಆಗ್ಲಿಲ್ಲ. ನನ್ನ ಸ್ನೇಹಿತನಿಗೆ ಮಾತು ಕೊಟ್ಟಿದ್ದೆ, ನಿನ್ನ ಮಗಳೇ ನನ್ನ ಮನೆ ಸೊಸೆ ಅಂತ. ಅದು ಆಗುತ್ತಾ ಇಲ್ವಾ ಅಂತ ತುಂಬಾ ಕೊರ್ಗಿದ್ದೀನಿ, ಸಂಕಟ ಪಟ್ಟಿದ್ದೀನಿ. ಅದಕ್ಕೆ ಏನೋ ನನ್ನ ಸಂಕಟ ನೋಡೋಕೆ ಆಗದೆ ಅವಳು ನನ್ನ ಕಾರಿಗೆ ಡಿಕ್ಕಿ ಹೊಡೆದು ಆಕ್ಸಿಡೆಂಟ್ ಆಗಿ ಅವಳು ಮತ್ತೆ ನನಗೆ ಸಿಕ್ಕಿದ್ಲು. ಅವಳ ಕೊರಳಿನಲ್ಲಿ ಇದ್ದ ಸರದಿಂದ ಅವಳು ಇವಳೆ ಅಂತ ಕಂಡು ಹಿಡ್ದೆ. ಆ ದೇವ್ರು ಏನ್ ಬುದ್ಧಿ ಕೊಟ್ನೋ, ಅವತ್ತು ಆ ಸರ ಹಾಕಿರ್ಲಿಲ್ಲ ಅಂದಿದ್ರೆ ಅವಳನ್ನ ಕಳ್ಕೊಂಡು ಬಿಡ್ತಾ ಇದ್ದೆ. ನನ್ನ ಸ್ನೇಹಿತನಿಗೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕ್ಕೂ ಆಗ್ತಾ ಇರ್ಲಿಲ್ಲ. ಎಲ್ಲೋ ಒಂದ್ ಕಡೆ ನಂಬಿಕೆ ಇತ್ತು, ಅವಳು ಮತ್ತೆ ಸಿಗ್ತಾಳೆ, ನನ್ನ ಮನೆ ಸೊಸೆ ಹಾಗೆ ಆಗ್ತಾಳೆ ಅಂತ. ಆ ನಂಬಿಕೆಯಲ್ಲೇ ಇಷ್ಟು ದಿನ ಕಾಯ್ತಾ ಇದ್ದೆ. ಆ ದೇವ್ರ ದಯೆಯಿಂದ ಮತ್ತೆ ಸಿಕ್ಕದ್ಲು ಅಮ್ಮ. ಇದನ್ನೆಲ್ಲ ಕೇಳಿದ ನಂತರ ಎಲ್ಲರ ಕಣ್ಣಲ್ಲೂ ನೀರು ತುಂಬಿತ್ತು. ಆಗ ಶ್ಯಾಮ್ ಸುಂದರ್ ತಮ್ಮ ಕಣ್ಣೀರನ್ನ ಒರೆಸ್ಕೊಂಡು, ಆದ್ರೆ ಸುಮತಿ ಮತ್ತೆ ಸಾನ್ನಿಧ್ಯಾಗೆ ಈಗ್ಲೇ ಈ ವಿಷಯ ಹೇಳೋದು ಬೇಡ, ನಿಧಾನವಾಗಿ ಹೇಳೋಣ. ಆ ಮಕ್ಕಳನ್ನ ಬಿಟ್ಟು ಅವಳು ಬರೋಲ್ಲ ಅಂತ ಅಂದ್ಲು. ಅದಕ್ಕೆ ಅವರನ್ನ ಕರ್ಕೊಂಡ್ ಬಂದೆ. ನಮ್ದೇ ಹಾಸ್ಟೆಲ್ ಸ್ಕೂಲ್ನಲ್ಲಿ ಓದ್ಸೋಣ, ದೇವ್ರು ನಮ್ಗೆ ಏನೂ ಕೊರತೆ ಮಾಡಿಲ್ಲ.
ಈಗ ನಿಮ್ಮೆಲ್ಲರ ಅಭಿಪ್ರಾಯ ಹೇಳಿ ನನಗೆ. ಅಮ್ಮ, ರಾಮ್, ಸರು, ಸುರೇಖಾ, ನಾನು ತಗೊಂಡಿರೋ ನಿರ್ಧಾರ ಸರಿ ಇದೆಯಾ? ನಿಮ್ಮೆಲ್ರಿಗೂ ಒಪ್ಕೆನಾ ಅಂತ ಕೇಳ್ತಾರೆ ಶ್ಯಾಮ್ ಸುಂದರ್. ಆಗ ಸುಲೋಚನಾ ಅವರು, ಸರಿಯಾದ ನಿರ್ಧಾರವನ್ನೇ ಮಾಡಿದೀಯ ಮಗ್ನೆ. ನಮ್ಮ ಮೊಮ್ಮಗಳು ಇಷ್ಟು ದಿನ ಕಷ್ಟಪಟ್ಟಿದ್ದು ಸಾಕು, ಇನ್ಮೇಲಾದ್ರೂ ಚೆನ್ನಾಗಿರ್ಲಿ. ಅವಳು ಓದ್ತೀನಿ ಅಂದ್ರೆ ಧಾತ್ರಿ ಜೊತೆ ಅವಳು ಕೂಡ ಕಾಲೇಜ್ಗೆ ಹೋಗ್ಲಿ. 10th ವರ್ಗೂ ಓದಿದಾಳೆ ಅಂದ್ರೆ ಮುಂದೆ ಓದೋದಾದ್ರೆ ಓದ್ಲಿ, ಆಮೇಲೆ ಮದ್ವೆ ಬಗ್ಗೆ ಯೋಚನೆ ಮಾಡೋಣ, ಸರಿನಾ? ನಿಮ್ಗೆಲ್ಲ ಒಪ್ಕೆನಾ ಅಂತ ಕೇಳ್ತಾರೆ. ಎಲ್ರು ಕೂಡ ಅವರ ಮಾತಿಗೆ ಒಪ್ಕೆ ಅಂತ ಹೇಳ್ತಾರೆ. ಸಂಜೆ ಸಾನ್ನಿಧ್ಯ ಹತ್ರ ಕೂಡ ಮಾತಾಡ್ತೀನಿ. ಅವಳನ್ನ ಈಗ ಹೇಗೆ ನೋಡ್ಕೊಳ್ತಾ ಇದ್ದೀರೋ ಹಾಗೆ ನೋಡ್ಕೊಳ್ಳಿ. ಸುಮತಿ ಮಗಳು ಅನ್ನೋ ಪ್ರೀತಿಯಲ್ಲಿ ನೋಡೋದಕ್ಕೆ ಹೋಗಿ ಏನಾದ್ರೂ ಆದ್ರೆ ಕಷ್ಟ, ಜಾಗ್ರತೆ ಹುಷಾರು ಅಂತ ಹೇಳಿ, ರಾಮ್ ಟೈಮ್ ಆಯ್ತು ಹೋಗೋಣ್ಮಾ ಅಂತ ಹೇಳಿದ ಶ್ಯಾಮ್ ಸುಂದರ್ ರಾಮ್ ಜೊತೆ ಆಫೀಸ್ಗೆ ಹೋಗ್ತಾರೆ. ಇತ್ತ ಸಾನ್ನಿಧ್ಯ ಇಲ್ಲದೆ ಸಂಕೇತ್ನ ಚಡಪಡಿಕೆ ಜಾಸ್ತಿ ಆಗಿದೆ. ಸಾನ್ನಿಧ್ಯಗೆ ಏನೋ ಆಗಿದೆಯೇನೋ ಅನ್ನೋ ತರ ಅವನಿಗೆ ಆತಂಕ ಶುರುವಾಗಿದೆ. ಯಾರು ಅವಳನ್ನ ಕರ್ಕೊಂಡು ಹೋದವರು? ನನ್ನ ತನಿಖೆ ಪ್ರಕಾರ ಅವಳು ಅನಾಥೆ. ಅಜ್ಜಿನ ಬಿಟ್ರೆ ಬೇರೆ ಯಾರು ಇರ್ಲಿಲ್ಲ ಅವಳಿಗೆ. ಮತ್ತೆ ಬೇರೆ ಯಾರು ಕೂಡ ತುಂಬಾ ವರ್ಷಗಳಿಂದ ಅವರನ್ನ ನೋಡೋಕು ಕೂಡ ಯಾರು ಬಂದಿಲ್ಲ. ಮತ್ತೆ ಈಗ ಕರ್ಕೊಂಡೋಗಿರೋರು ಯಾರಿರಬಹುದು? ಈ ಹುಡ್ಗಿಗಾದ್ರೂ ಬುದ್ಧಿ ಬೇಡ್ವಾ? ಅವರು ಕರೆದ್ರು ಅಂತ ಅವ್ರ ಜೊತೆ ಹೋಗಿದ್ದಾಳೆ, ಅಥವಾ ನಾನು ಪೊಲೀಸ್ ಅಂತ ನನ್ಗೆ ಹೆದರ್ಕೊಂಡು ಅಜ್ಜಿ ಹತ್ರ ಸುಳ್ಳು ಹೇಳಿಸ್ತಿದ್ದಾಳ? ಇನ್ನು 2-3 ಸಲ ಕಾಲೋನಿ ಹತ್ರ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ ಅಂತ ಅದೇ ಯೋಚನೆಯಲ್ಲೇ ತನ್ನ ಕೆಲಸ ಮುಗಿಸಿ ಮನೆಗೆ ಹೋಗ್ತಾನೆ ಸಂಕೇತ್. ಅವನ ಅತ್ತೆ, ಮುನ್ನ ಫ್ರೆಶ್ ಅಪ್ ಆಗಿ ಬಾ, ಊಟ ಮಾಡೋಣ ಅಂತ ಹೇಳ್ತಾರೆ. ಯಾವಾಗ್ಲೂ ಡಾರ್ಲಿಂಗ್ ಏನ್ ಅಡ್ಗೆ, ತುಂಬಾ ಹಸ್ವಾಗ್ತಿದೆ, ಬೇಗ ಊಟ ಕೊಡು, ಇಲ್ಲಾಂದ್ರೆ ನಿನ್ನನ್ನೇ ತಿಂದ್ಬಿಡ್ತೀನಿ ಅಂತ ಕೀಟ್ಲೆ ಮಾಡ್ಕೊಂಡು ಹಿಂದೆ ಮುಂದೆ ಸುತ್ತುತ್ತಾ ಇದ್ದ ಹುಡ್ಗ ಇವತ್ತು ಅವನ್ ಮುಖ ಸಪ್ಪೆ ಆಗಿದೆ. ಆಕಾಶನೇ ತಲೆ ಮೇಲೆ ಬಿದ್ದಿದ್ಯಾ ಅನ್ನೋ ಅಷ್ಟು ಮುಳುಗ್ ಹೋಗಿದ್ದಾನೆ. ಅತ್ತೆಯ ಮಾತು ಕೂಡ ಅವನ ಕಿವಿಗೆ ತಲುಪ್ತಾ ಇಲ್ಲ. ಸುಮ್ನೆ ಮಹಡಿ ಹತ್ತುತ್ತಾ ಇದ್ದವನನ್ನ ನೋಡಿ ಮುನ್ನ ಅಂತ ಅವನ ಕೈ ಹಿಡಿದಾಗ್ಲೇ ಅವನ ಅರಿವಿಗೆ ಬಂದಿದ್ದು. ಸಾರಿ ಅತ್ತೆ, ಯಾವ್ದೋ ಕೇಸ್ ಬಗ್ಗೆ ಯೋಚಿಸ್ತಾ ಇದ್ದೆ ಅಂತ ಹೇಳ್ತಾನೆ. ಆಗ ಸುಮತಿ, ಚಿಕ್ಕ ಮಗುವಿನಿಂದ ನಿನ್ನನ್ನ ನೋಡ್ತಾ ಇದ್ದೀನಿ ಕಣು, ಸುಳ್ಳು ಯಾಕೆ ಹೇಳ್ತಿದೀಯಾ? ನಿಜ ಹೇಳು ಮುನ್ನ. ನೀನು ಯಾವತ್ತೂ ಕೂಡ ಕೇಸ್ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ, ಬೇರೆ ಏನೋ ಇದೆ ಹೇಳು ಅಂತ ಅವನನ್ನ ಸೋಫಾ ಮೇಲೆ ಕೂರ್ಸಿ ತನ್ನ ಮಡಿಲಲ್ಲಿ ಮಲಗಿಸ್ಕೊಳ್ತಾರೆ. ಸಂಕೇತ್ ಅತ್ತೆಯ ಕೈ ಹಿಡ್ಕೊಂಡು, ಅತ್ತೆ, ನನ್ನ ಸಾನು ಕಾಲೋನಿ ಖಾಲಿ ಮಾಡ್ಕೊಂಡು ಅದ್ಯಾರೋ ಅವಳ ಅಜ್ಜಿಯ ಪರಿಚಯದವರು ಕರೆದ್ರು ಅಂತ ಅವ್ರ ಜೊತೆ ಮೈಸೂರಿಗೆ ಹೋಗಿದ್ದಾಳಂತೆ. ಕಾಲ ಬೇರೆ ಸರಿ ಇಲ್ಲ, ಅವಳಿಗೆ ಯಾರಾದ್ರೂ ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ಅಂತ ಭಯ ಆಗ್ತಿದೆ ಅತ್ತೆ ಅಂತ ಕಣ್ ತುಂಬ್ಕೊಳ್ತಾನೆ ಸಂಕೇತ್. ಅವನ ಕಣ್ಣೊರ್ಸಿದ ಸುಮತಿ, ಏನೂ ಆಗಲ್ಲ, ಮೈಸೂರಿಗೆ ಹೋಗಿದ್ದಾಳೆ ತಾನೆ, ಆ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಅವಳು ಚೆನ್ನಾಗೇ ಇರ್ತಾಳೆ ಮುನ್ನ. ಆದ್ರೂ ನಿನ್ಗೆ ಅಷ್ಟೊಂದು ಭಯ ಆಗ್ತಾ ಇದ್ರೆ ನಿನ್ನ ಫ್ರೆಂಡ್ಸ್ಗೆ ಅವಳ ಡೀಟೇಲ್ಸ್ ಕೊಡು, ಅಥವಾ ನೀನೇ 2 ದಿನ ರಜಾ ಹಾಕಿ ಹೋಗಿ ಹುಡ್ಕು, ಬೇಕಾದ್ರೆ ನಿನ್ ಜೊತೆಗೆ ನಾನು ಕೂಡ ಬರ್ತೀನಿ, ಇಬ್ರು ಹೋಗೋಣ ಅಂತ ಹೇಳ್ತಾರೆ ಸುಮತಿ. ಆಗ ಸಂಕೇತ್, ಹ್ಞೂ ಅತ್ತೆ ಹಾಗೆ ಮಾಡೋಣ, ನನ್ನ ಫ್ರೆಂಡ್ಸ್ಗೆ ಹೇಳೋಣ ಅಂದ್ಕೊಂಡೆ, ಆದ್ರೆ ಈ ವಿಷಯ ಫೋನ್ನಲ್ಲಿ ಬೇಡ ಅಂತ ಸುಮ್ಮನೆ ಆದೆ. ನನಗನ್ಸೋ ಪ್ರಕಾರ ನಾನು ಪೊಲೀಸ್ ಅಂತ ಹೆದರ್ಕೊಂಡು ಅವಳು ಅಜ್ಜಿ ಹತ್ರ ಸುಳ್ಳು ಹೇಳ್ಸಿರ್ಬಹುದು ಅನ್ಸುತ್ತೆ. ಅದಕ್ಕೆ 2 ದಿನ ಇಲ್ಲೇ ಬೆಂಗಳೂರಿನಲ್ಲೇ ಹುಡುಕ್ತೀನಿ, ಸಿಗ್ಲಿಲ್ಲ ಅಂದ್ರೆ ನಾನೇ ಖುದ್ದಾಗಿ ಮೈಸೂರಿಗೆ ಹೋಗಿ ಹುಡುಕ್ತೀನಿ ಅಂತ ಹೇಳ್ತಾನೆ ಸಂಕೇತ್. ಆಗ ಸುಮತಿ, ಸರಿ ಮುನ್ನ ಹಾಗೆ ಮಾಡು, ಈಗ ಫ್ರೆಶ್ ಅಪ್ ಆಗಿ ಬಾ, ಊಟ ಮಾಡೋಣ ಅಂತ ಹೇಳಿ ಅಡ್ಗೆಯನ್ನೆಲ್ಲ ತಂದು ಟೇಬಲ್ ಮೇಲೆ ಜೋಡಿಸಿ ರೆಡಿ ಮಾಡ್ತಾರೆ. ಅಷ್ಟರಲ್ಲಿ ಸಂಕೇತ್ ಕೂಡ ಕೆಳಗಡೆಗೆ ಬರ್ತಾನೆ. ಅಷ್ಟರಲ್ಲಿ ಸಿದ್ಧಾರ್ಥ್ ಕೂಡ ಹಾಸ್ಪಿಟಲ್ ಇಂದ ಬರ್ತಾರೆ. ರೀ, ನೀವು ಫ್ರೆಶ್ ಆಗಿ ಬನ್ನಿ, ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ತಾರೆ. ಆಗ ಸಿದ್ಧಾರ್ಥ್ ಜಸ್ಟ್ 1 ಮಿನಿಟ್ ಬಂದೆ ಅಂತ ಹೇಳಿ ಬೇಗ ಹೋಗಿ ಸಿದ್ಧಾರ್ಥ್ ಕೂಡ ಫ್ರೆಶ್ ಆಗಿ ಬರ್ತಾನೆ. ಮೂವರು ಕೂತ್ಕೊಂಡು ಊಟ ಮಾಡುವಾಗ ಸುಮತಿ, ಮುನ್ನ ಯೋಚನೆ ಮಾಡಬೇಡ, ಖಂಡಿತ ಅವಳು ನಿನ್ಗೆ ಸಿಕ್ಕೇ ಸಿಗ್ತಾಳೆ ಕಣೋ ಅಂತ ಹೇಳ್ತಾರೆ. ಅತ್ತೆಯ ಮಾತು ಕೇಳಿ ತಿಂತ ಇದ್ದ ಊಟ ನೆತ್ತಿಗೆ ಹತ್ತಿ ಕೆಮ್ಕೊಂಡೆ ಅತ್ತೆ ಕಡೆ ನೋಡಿ ಮತ್ತೆ ಮಾವನ ಕಡೆಗೆ ನೋಡ್ತಾನೆ ಸಂಕೇತ್. ಆಗ ನನ್ಗೆಲ್ಲ ಗೊತ್ತು ಅನ್ನೋ ಥರ ಇದ್ದಾರೆ ಸಿದ್ಧಾರ್ಥ್. ಲೋ ಮುನ್ನ, ನಿಮ್ ಮಾವನಿಗೆ ಎಲ್ಲ ಗೊತ್ತು ಕಣೋ, ನಾನು ಯಾವ ವಿಷಯವನ್ನ ನಿನ್ನ ಮಾವನ ಹತ್ರ ಮುಚ್ಚಿಡೋದಿಲ್ಲ ಅಂತ ನಿನಗೂ ಗೊತ್ತಲ್ವಾ ಅಂತ ಹೇಳ್ತಾರೆ ಸುಮತಿ. ಏನಪ್ಪಾ ಅಳಿಯ, ಎಲ್ಲಿವರೆಗೂ ಬಂತು ನಿಮ್ಮ ಲವ್ ಸ್ಟೋರಿ, ಯಾರು ಆ ಹುಡುಗಿ, ನಮ್ಗೆ ತೋರ್ಸಲ್ವಾ ಅಂತ ಕೇಳ್ತಾರೆ ಸಿದ್ಧಾರ್ಥ್. ಆಗ ಸಂಕೇತ್, ಖಂಡಿತ ಮಾವ, ಆದಷ್ಟು ಬೇಗ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ನಿನ್ ಹುಡುಗಿ ಫೋಟೋ ಇಲ್ವಾ ನಿನ್ ಮೊಬೈಲ್ನಲ್ಲಿ ಅಂತ ಕೇಳ್ತಾರೆ ಸಿದ್ಧಾರ್ಥ್. ಆಗ ಸಂಕೇತ್, ಇಲ್ಲ ಮಾವ, ಇನ್ನೂ ತಗೊಂಡಿಲ್ಲ, ಸ್ವಲ್ಪ ದಿನದ ಹಿಂದೆ ಅತ್ತೆ ಜೊತೆ ದೇವಸ್ಥಾನಕ್ಕೆ ಹೋದಾಗ ನೋಡಿದ್ದು ಅವಳನ್ನ, ಆಮೇಲೆ ಒಂದೆರಡು ಸಲ ಮಾಲ್ನಲ್ಲಿ ಮತ್ತೆ ಥಿಯೇಟರ್ ಹತ್ರ ನೋಡಿದ್ದು, ಕೆಲ್ಸದ ಮೇಲೆ ಇದ್ದಿದ್ರಿಂದ ಫೋಟೋ ತೆಗೆದುಕೊಳ್ಳೋಕೆ ಆಗ್ಲಿಲ್ಲ, ಆದ್ರೆ ಅವಳ ಬಗ್ಗೆ ಫುಲ್ ಡೀಟೇಲ್ಸ್ ಕಲೆಕ್ಟ್ ಮಾಡಿದೀನಿ. ಬನಶಂಕರಿಯ ಕಾಲೋನಿಯಲ್ಲಿ ಇರೋದು, ಸಣ್ಣ ಪುಟ್ಟ ಪಿಕ್ ಪ್ಯಾಕೆಟ್ ಮಾಡ್ತಾಳೆ, ಆದ್ರೆ ಯಾವುದೇ ಕಂಪ್ಲೇಂಟ್ ಇಲ್ಲ, ತುಂಬಾ ಒಳ್ಳೆ ಹುಡುಗಿ ಅಂತ ಹೇಳ್ತಾರೆ ಕಾಲೋನಿಲಿ ಇರೋ ಜನರೆಲ್ಲ.
ಆದ್ರೆ ಆಕ್ಸಿಡೆಂಟ್ ಆದಾಗಿಂದ ಅವಳು ಕಾಲೋನಿನ ಖಾಲಿ ಮಾಡಿ ಅವಳ ಅಜ್ಜಿಗೆ ತುಂಬಾ ಬೇಕಾದವರು ಬಂದ್ರು ಕರೆದ್ರು ಅಂತ ಅವ್ರ ಜೊತೆಗೆ ಹೋಗಿದ್ದಾಳೆ. ನನ್ನ ಪ್ರಕಾರ ಅವರಿಗೆ ಯಾವ ಸಂಬಂಧಿಕರು ಇರ್ಲಿಲ್ಲ. ಯಾರ ಜೊತೆ ಅವಳು ಮೈಸೂರಿಗೆ ಹೋಗಿದ್ದಾಳೆ ಅಂತ ಕೂಡ ಗೊತ್ತಿಲ್ಲ. ಅವರು ಒಳ್ಳೆಯವರ ಕೆಟ್ಟವರ ಅಂತ ತಿಳಿದುಕೊಳ್ಬೇಕು. ಆದಷ್ಟು ಬೇಗ ಮೈಸೂರಿಗೆ ಹೋಗಿ ಹುಡುಕ್ಬೇಕು ಅಂತ ಹೇಳ್ತಾನೆ ಸಂಕೇತ್. ಆಗ ಸಿದ್ಧಾರ್ಥ್, ಏನೂ ಆಗಿರಲ್ಲ ನಿನ್ನ ಪ್ರೀತಿಯ ಹುಡುಗಿಗೆ, ನಿನ್ನ ಪ್ರೀತಿ ನಿನ್ಗೆ ಸಿಕ್ಕೇ ಸಿಗುತ್ತೆ, don't worry ಅಳಿಮಯ್ಯ, all the best, ಆದಷ್ಟು ಬೇಗ ನಿನ್ ಹುಡುಗಿ ನಿನ್ಗೆ ಸಿಗ್ಲಿ, ಓಕೆ ಗುಡ್ ನೈಟ್ ಅಂತ ಹೇಳಿ ಮಲ್ಗೋಕೆ ಹೋಗ್ತಾರೆ ಸಿದ್ಧಾರ್ಥ್. ಆದಷ್ಟು ಬೇಗ ಮೈಸೂರಿಗೆ ಹೋಗ್ಬೇಕು, ನನ್ನ ಹೃದಯ ಕದ್ದ ಕಳ್ಳಿ ಮಳ್ಳಿ ರಾಣಿ, ನನ್ನ ಮನಸ್ಸಿನ ಮಹಾರಾಣಿನ ಹುಡುಕ್ಬೇಕು. 2 ಕೇಸ್ ಮುಗಿದ್ರೆ ಆರಾಮಾಗಿ ಹೋಗ್ಬಹುದು. ಅಷ್ಟರಲ್ಲಿ ಅವಳಿಗೆ ಏನು ಆಗದೆ ಇರೋ ತರ ಆಶೀರ್ವಾದ ಮಾಡು ತಾಯಿ ಎಂದು ತಾಯಿ ಚಾಮುಂಡಿಯಲ್ಲಿ ಬೇಡಿ ಮಲಗ್ತಾನೆ ಸಂಕೇತ್. ಇತ್ತ ಅರಸ್ ಮ್ಯಾನ್ಷನ್ನಲ್ಲಿ ಸಾನ್ನಿಧ್ಯ ಸಂಕೋಚ ಮುಜುಗರದಿಂದಲೇ ಎಲ್ರ ಜೊತೆಗೆ ಟಿಫನ್ ಮಾಡಿ ಧಾತ್ರಿ ಅನಿಕೇತ್ ಜೊತೆ ಗಾರ್ಡನ್ಗೆ ಹೋಗ್ತಾಳೆ. ದೊಡ್ಡ ಗಾರ್ಡನ್, ಮನೆ ಮುಂದಿನ ಗಾರ್ಡನ್ ಅಲ್ಲಿ ತುಂಬಾ ತುಂಬಾ ಚಂದದ ಹೂವಿನ ಗಿಡಗಳು, ಶೋ ಪ್ಲಾಂಟ್ಸ್ ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚಂದ. ಸಾನ್ನಿಧ್ಯ ಮತ್ತೆ ಅವಳ ಗ್ಯಾಂಗ್ ಎಲ್ಲವನ್ನ ಬೆರಗುಗಣ್ಣಿನಿಂದ ನೋಡ್ತಾ ಹಾಗೆ ಮನೆಯ ಹಿಂದಿನ ಗಾರ್ಡನ್ ಕಡೆ ನಡೆದ್ರೆ ಅಲ್ಲಿ ನೆಲ್ಲಿಕಾಯಿ, ಸೀಬೆಹಣ್ಣು, ಸೀತಾಫಲ, ಮಾವಿನ ಮರ, ಹೀಗೆ ತುಂಬಾ ಹಣ್ಣಿನ ಮರಗಳು ಕೂಡ ಇತ್ತು. ಅವಳು ತುಂಬಾ ಇಷ್ಟಪಡೋ ನೆಲ್ಲಿಕಾಯಿ ಮರದ ಕೆಳಗೆ ಕುಳಿತುಕೊಂಡು, ಚಿಂಟು ಮರ ಹತ್ತಿ ನೆಲ್ಲಿಕಾಯಿ ಕಿತ್ಕೊಡು ತಿನ್ನೋಣ ಅಂತ ಹೇಳ್ತಾಳೆ. ಆಗ ಹ್ಞೂ ಅಕ್ಕೋ ಕಿತ್ಕೊಡ್ತೀನಿ ಅಂತ ಮರ ಹತ್ತೋದಕ್ಕೆ ಹೋಗಿ ಸುಮ್ನೆ ನಿಲ್ತಾನೆ. ಯಾಕೋ ಹತ್ತು ಬೇಗ ಬೇಗ ಕಿತ್ಕೊಡು, ಉಪ್ಪು ಖಾರ ಹಾಕಿ ತಿನ್ನೋಣ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆದ್ರೆ ಅವನು ನೋಡ್ತಾ ಇರೋದು ಧಾತ್ರಿ ಮತ್ತೆ ಅನಿಕೇತ್ ಕಡೆಗೆ. ಆಗ ಧಾತ್ರಿ ಅನಿಕೇತ್ ಸಾನ್ನಿಧ್ಯ ಮಾತುಗಳನ್ನ ಕೇಳಿ ಬೆರಗಾಗಿ ನಿಂತಿದ್ದಾರೆ. ಅವರಿಗೆ ಇದೆಲ್ಲ ಹೊಸ್ತು. ಚಿಂಟು ಕಡೆ ನೋಡಿದ ಸಾನ್ನಿಧ್ಯ ಕೂಡ ತಿರುಗಿ ನೋಡಿದ್ರೆ ಧಾತ್ರಿ ಮತ್ತೆ ಅನಿಕೇತ್ ಆಶ್ಚರ್ಯದಿಂದ ಅವರನ್ನೇ ನೋಡ್ತಾ ಇದ್ರು. ಆಗ ಸಾನ್ನಿಧ್ಯ, ಸಾರಿ, ಅದು ನೆಲ್ಲಿಕಾಯಿ ನೋಡಿ ಆಸೆ ಆಯ್ತು, ಅದಕ್ಕೆ ಕೇಳೋಕ್ ಹೇಳ್ದೆ ಅಂತ ಸಂಕೋಚದಿಂದಲೇ ಹೇಳ್ತಾಳೆ ಸಾನ್ನಿಧ್ಯ. ಆಗ ಅಯ್ಯೋ ಇಷ್ಟಕ್ಕೆಲ್ಲ ಯಾಕೆ ಸಂಕೋಚ ಸಾನು, ಚಿಂಟು ನೀನ್ ಹತ್ತಿ ಕೀಳೋ ಅಷ್ಟ್ರಲ್ಲಿ ನಾನು ಉಪ್ಪು ಖಾರ ತಗೊಂಡ್ ಬರ್ತೀನಿ ಅಂತ ಧಾತ್ರಿ ಮನೆ ಕಡೆಗೆ ಹೋದ್ರೆ ಚಿಂಟು ಮರ ಹತ್ತಿ ನೆಲ್ಲಿಕಾಯಿ, ಸೀಬೆಕಾಯಿ, ಮಾವಿನಕಾಯಿ ಎಲ್ಲ ಕಿತ್ಕೊಂಡು ಬರ್ತಾನೆ. ಅಷ್ಟ್ರಲ್ಲಿ ಎಲ್ಲವನ್ನ ಅಲ್ಲೇ ಇದ್ದ ನಲ್ಲಿ ನೀರ್ನಲ್ಲಿ ತೊಳೆದು ಎಲ್ರು ಮರದ ಕೆಳಗಡೆಗೆ ಕೂರ್ತಾರೆ. ಅಷ್ಟ್ರಲ್ಲಿ ಧಾತ್ರಿ ಉಪ್ಪು ಖಾರ ತರ್ತಾಳೆ. ಸಾನ್ನಿಧ್ಯ ಎಲ್ಲದಕ್ಕೂ ಉಪ್ಪು ಖಾರ ಹಾಕಿ ಅವಳು ಅವಳ ಗ್ಯಾಂಗ್ ಬಾಯಿ ಚಪ್ಪರಿಸಿಕೊಂಡು ತಿಂತಾ ಇದ್ರೆ ಧಾತ್ರಿ ಮತ್ತೆ ಅನಿಕೇತ್ ನೆಲ್ಲಿಕಾಯಿನ ನೋಡಿ ಮುಖ ಕಿವುಚ್ಕೊಂಡು ತಿಂತಾ ಇದ್ದಾರೆ.
ಇದನ್ನೇ ಅಲ್ವಾ ಲೈಫ್ ಎಂಜಾಯ್ ಮಾಡೋದು ಅಂತ ಹೇಳೋದು. ಆಗ ಮಾತು ಪ್ರಾರಂಭಿಸೋ ಧಾತ್ರಿ, ಸಾನ್ನಿಧ್ಯ, ಇಷ್ಟು ದಿನ ನೀನು ಎಲ್ಲಿದ್ದೆ? ದೊಡ್ಡಪ್ಪನಿಗೆ ನಿನ್ಗೆ ಹೇಗೆ ಪರಿಚಯ? ನಿಮ್ಮ ಅಪ್ಪ ಅಮ್ಮ ಯಾರು? ಏನು ಓದಿದ್ಯಾ? ಕಾಲೇಜ್ಗೆ ಹೋಗ್ತಾ ಇದೀಯಾ ಅಥವಾ ಕೆಲಸ ಮಾಡ್ತಾ ಇದೀಯಾ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾಳೆ. ತಪ್ಪು ತಿಳಿಬೇಡ ಸಾನ್ನಿಧ್ಯ, ನಿನ್ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸೆ ಅಂತ ಹೇಳ್ತಾಳೆ. ನೀನ್ ಒಂಥರ ಡಿಫ್ರೆಂಟ್, ಅದಕ್ಕೆ ಕೇಳಿದ್ದು ಅಂತ ಕೂಡ ಹೇಳ್ತಾಳೆ. ಆಗ ಸಾನ್ನಿಧ್ಯ, ಅಯ್ಯೋ ಅದ್ರಲ್ಲೇನಿದೆ ಬಿಡಿ, ನನಗೆ ಅಂತ ಲೈಫ್ ಹಿಸ್ಟ್ರಿ ಏನೂ ಇಲ್ಲ, ಅಥವಾ ನಾನು ಯಾವ ಸೆಲೆಬ್ರಿಟಿನೂ ಅಲ್ಲ, ನಾನೊಬ್ಳು ಅನಾಥೆ. ನನ್ನಂತೆ ಚಿಕ್ಕ ವಯಸ್ಸಿನಲ್ಲೇ ಅಪ್ಪ ಅಮ್ಮನನ್ನ ಕಳ್ಕೊಂಡಿರೋರು ಇವರು. ಯಾರ್ದೋ ಆಮಿಷ, ಕ್ಷಣಿಕ ಸುಖಕ್ಕೆ ಹುಟ್ಟಿ ಬೀದಿಗೆ ಬಿದ್ದಿರೋರು ಇವರೆಲ್ಲ. ನನಗೆ ಬುದ್ಧಿ ಬಂದಾಗಿನಿಂದ ನಾವು ಇದ್ದಿದ್ದು ಬಡವರು ಇರುವಂತ ಒಂದು ಸಣ್ಣ ಕಾಲೋನಿ. ಅಲ್ಲಿ ಒಂದು 15-20 ಮನೆಗಳಿತ್ತು ಅಷ್ಟೇ. ನನಗೆ ಅಂತ ಇದ್ದಿದ್ದು ಅಜ್ಜಿ ಮಾತ್ರ. ಆದ್ರೆ ಅಲ್ಲಿದ್ದವರಿಗೆಲ್ಲ ನಾನು ಅಂದ್ರೆ ತುಂಬಾ ಇಷ್ಟ. ನೋಡೋಕು ತುಂಬಾ ಚೆನ್ನಾಗಿದ್ದೆ, ಮುದ್ದು ಗೊಂಬೆ ತರ. ನನ್ನ ಎಲ್ರು ಸಕ್ಕರೆ ಗೊಂಬೆ ಅಂತಾನೆ ಕರೀತಾ ಇದ್ರು. ಅಷ್ಟೇ ತುಂಟಿ, ಹುಟ್ಟು ತರ್ಲೆ ನಾನು. ಎಲ್ಲರನ್ನ ತುಂಬಾ ಗೋಳಾಡಿಸ್ತಾ ಇದ್ದೆ. ನನ್ನದೇ ವಯಸ್ಸು ಅಥವಾ ನನ್ನ ವಯಸ್ಸಿಗಿಂತ ಹೆಚ್ಚು ಕಡಿಮೆ ಇದ್ದವ್ರ ಜೊತೆ ಆಟ ಆಡ್ತಾ ಇದ್ದೆ. ಆಟದಲ್ಲೂ ಅಷ್ಟೇ, ಏನಾದ್ರೂ ಕಿತಾಪತಿ ಮಾಡಿ ಯಾಮಾರ್ಸಿ ನಾನೇ ಗೆಲ್ತಾ ಇದ್ದೆ. ಗೆಲ್ಬೇಕು, ಇಲ್ಲ ಅಂದ್ರೆ ಯಾರ ಜೊತೆನೂ ಮಾತಾಡ್ತಾ ಇರ್ಲಿಲ್ಲ, ಕೋಪ ಮಾಡ್ಕೊಳ್ತಾ ಇದ್ದೆ. ಕೋಪ ಬಂದ್ರೆ ಯಾರಾದ್ರೂ ತಲೆ ತೂತು ಮಾಡೋದು ಗ್ಯಾರಂಟಿ, ಅಷ್ಟು ಕೋಪಿಷ್ಟೆ ನಾನು. ಅವರೆಲ್ಲ ಪ್ರೀತಿಯಿಂದ ಮುದ್ದು ಮಾಡಿ ಚಾಕ್ಲೇಟ್ ಕೊಟ್ರೆ ಸಾಕು, ಖುಷಿ ಆಗ್ತಿದ್ದೆ. ಆಗಿನ್ನು ಚಿಕ್ಕ ಹುಡುಗಿ. ಬೆಳೀತಾ ಬೆಳೀತಾ ಶಾಲೆಗೆ ಸೇರಿದ್ಮೇಲೆ ಸ್ವಲ್ಪ ಬದ್ಲಾದೆ. ಆದ್ರೆ ತುಂಟಾಟ, ತರ್ಲೆ, ಕೀಟ್ಲೆ ಎಲ್ಲ ಹಾಗೆ ಇತ್ತು. ಅಲ್ಲೇ ಹತ್ರದಲ್ಲಿ ಇದ್ದ ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ದೆ. ಅಲ್ಲಿ ಮೋಸ ಮಾಡ್ತಾ ಇರ್ಲಿಲ್ಲ, ಕಷ್ಟಪಟ್ಟು ಆಟ ಆಡಿನೇ ಗೆಲ್ತಾ ಇದ್ದೆ. ಎಲ್ಲ ಚರ್ಚಾ ಸ್ಪರ್ಧೆ, ಡ್ಯಾನ್ಸ್, ಸಿಂಗಿಂಗ್ ಕಾಂಪಿಟೇಷನ್ ಎಲ್ಲದರಲ್ಲೂ ಭಾಗವಹಿಸಿ ಗೆಲ್ತಾ ಇದ್ದೆ. ಓದೋದ್ರಲ್ಲೂ ಫಸ್ಟು. ಶಾಲೆಯಲ್ಲಿ ಏನೇ ಕಾಂಪಿಟೇಷನ್ ಇದ್ರೂ ಟೀಚರ್ಸ್ ಕೂಗ್ತಾ ಇದ್ದಿದ್ದು ನನ್ನ ಹೆಸರನ್ನೇ ಮೊದಲು. ಕಾಲೋನಿಯಲ್ಲಿ ಎಲ್ಲರ ಮನೆ ಮುದ್ದಿನ ಮಗಳು, ಎಲ್ಲರ ಮನೆಯ ಕೈ ತುತ್ತು ತಿಂದು ಬೆಳೆದ ಟೀಚರ್ಸ್ನ ಫೇವ್ರೆಟ್ ಆ್ಯಂಡ್ ಬೆಸ್ಟ್ ಸ್ಟೂಡೆಂಟ್ ನಾನು. ಎಲ್ಲವೂ ಚೆನ್ನಾಗೇ ಇತ್ತು. ಅಜ್ಜಿ ಇರೋವರೆಗೂ ಯಾವುದಕ್ಕೂ ತೊಂದರೆ ಕೊರತೆ ಇರಲಿಲ್ಲ ನನಗೆ. ಅಷ್ಟು ಚೆನ್ನಾಗಿತ್ತು ನನ್ನ ಜೀವನ. ನಾನು ಅನಾಥೆ ಅಂತ ಯಾವತ್ತೂ ಅನ್ನಿಸ್ಲೇ ಇಲ್ಲ ನನಗೆ. ಅಜ್ಜಿ ನನ್ನ ಬಿಟ್ಟು ಹೋದ್ಮೇಲೆ ಆಮೇಲೆ ನನಗೆ ನಿಜ ಜೀವನದ ದರ್ಶನ ಆಗಿದ್ದು ಅಂತ ಹೇಳ್ತಾಳೆ ಸಾನ್ನಿಧ್ಯ. ಇನ್ನು ಅಜ್ಜಿ ಸತ್ ನಂತರ ಸಾನ್ನಿಧ್ಯಳ ಜೀವನ ಹೇಗಿತ್ತು, ಸಂಕೇತ್ ಯಾವಾಗ ಮೈಸೂರಿಗೆ ಬರ್ತಾನೆ, ಇಬ್ಬರ ಭೇಟಿ ಯಾವಾಗ ಆಗುತ್ತೆ, ಅವಳ ಜನ್ಮ ರಹಸ್ಯ ತಿಳಿದ್ರೆ ಸಾನ್ನಿಧ್ಯಳ ನಿಲುವೇನು, ಇದೆಲ್ಲವನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಕತೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.